ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಕನ್ಯಾ ರಾಶಿಯವರ ಹೃದಯಕ್ಕೆ ಹತ್ತಿರ ಆಗಬೇಕಾದರೆ ಗಮನಿಸಬೇಕಾದ ಕೆಲವು ಅಂಶಗಳು ಈ ಟಾಪಿಕಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ನೀವೊಂದು ವೇಳೆ ಕನ್ಯಾ ರಾಶಿಯವರು ನಿಮಗೇನಾದರೂ ಕ್ಲೋಸ್ ಅಥವಾ ತುಂಬ ಆಪ್ತರಾದವರು ಇದ್ದರೆ ನೀವು ಈ ವಿಡಿಯೋವನ್ನು ಗಮನವಿಟ್ಟು ನೋಡಿ. ಸಾಮಾನ್ಯವಾಗಿ ನೀವು ಕನ್ಯಾ ರಾಶಿಯವರ ಹೃದಯಕ್ಕೆ ಹತ್ತಿರ ಆಗಬೇಕಾದರೆ ಈ ಕೆಳಗಿನ ವಿಷಯಗಳನ್ನು ಗಮನವಿಟ್ಟು ನೋಡಬೇಕಾಗ್ತದೆ. ಇಲ್ಲಿ ಮೊದಲನೇದಾಗಿ ಅಂತ ಹೇಳಿದರೆ, ಸಾಮಾನ್ಯವಾಗಿ ಇವರು ಕನ್ಯಾ ರಾಶಿಯವರು ಸಾಮಾನ್ಯವಾಗಿ ತುಂಬ ಸರಳ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಯಾಕಂದರೆ ತುಂಬ ಸೌಮ್ಯ ಸ್ವಭಾವ ಹೊಂದಿರ್ತಾರೆ ಇವರು. ಕನ್ಯಾ ರಾಶಿಯವರು ತುಂಬ ಸರಳ ಸ್ವಭಾವ ಹೊಂದಿರೋ ಕಾರಣ ಇವರು ಶೋಷಣೆಗೆ ಒಳಗಾಗೋದು ಜಾಸ್ತಿ ಅಂತಲೇ ಹೇಳ್ಬೋದು. ತುಂಬ ಶೋಷಣೆಗೆ ಒಳಗಾಗ್ತಾರೆ. ಮತ್ತು ಆದರೆ ಇವರು ಶೋಷಣೆಗೆ ಒಳಗಾದರೂ ಕೂಡ, ಅಂದರೆ ಬೇರೆಯವರು ಶೋಷಣೆ ಮಾಡಿದರು ಅಥವಾ ಬೇರೆಯವರು ಮೋಸ ಮಾಡಿದರೂ ಕೂಡ ಅದನ್ನು ತಲೆಗೆ ಹಾಕ್ಕೊಳ್ಳಲ್ಲ ಇವರು. ತಲೆಗೆ ಹಾಕ್ಕೊಳ್ಳದೆ ಅವ್ರ ಕೆಲಸ ಏನಿದೆ ಅದು ಅವ್ರ ಪಾಡಿಗೆ ಮಾಡ್ತಾ ಹೋಗ್ತಾರೆ. ಇದನ್ನು ನೀವು ಅಬ್ಸರ್ವ್ ಮಾಡಬೇಕಂತ ಹೇಳ್ಬೋದು. ನೀವೇನಾದರೂ ಇವರಿಗೆ ತುಂಬ ಕ್ಲೋಸ್ ಆಗಬೇಕಾದ್ರೆ ನೀವು ಈ ಒಂದು ಗುಣಲಕ್ಷಣವನ್ನು ಗಮನಿಸಬೇಕು. ಸಾಮಾನ್ಯವಾಗಿ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇವರದ್ದು ಮೂಲ ಸ್ವಭಾವತಃ ಒಂದು ಸಂಕೋಚ ಪ್ರವೃತ್ತಿ ಇರ್ತದೆ. ಸಾಮಾನ್ಯವಾಗಿ ಜಾಸ್ತಿ ಸಂಕೋಚ ಪ್ರವೃತ್ತಿ ಮತ್ತು ನಾಚಿಕೆ ಪ್ರವೃತ್ತಿ ಜಾಸ್ತಿ ಇವರಿಗೆ. ನೀವು ಇದನ್ನೇನಾದರೂ ಈ ಕನ್ಯಾ ರಾಶಿಯವರ ಈ ಸಂಕೋಚ ಪ್ರವೃತ್ತಿ ಏನಾದರೂ ದುರ್ಬಲತೆ ಅಂದುಕೊಂಡ್ರೆ ಅದು ತುಂಬ ಒಂದು ನಿಮಗೆ ಕೆಟ್ಟದ್ದು. ಯಾಕಂದರೆ ಇವರಿಗೆ ಒಂದು ಎಷ್ಟೊಂದು ಸಂಕೋಚ ಪ್ರವೃತ್ತಿ ಇದ್ದರೂ ಕೂಡ ಇವರು ತಮ್ಮ ಸ್ವಾಭಿಮಾನವನ್ನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳ್ಬೋದು. ಈ ಕನ್ಯಾ ರಾಶಿಯವರು ತಮ್ಮ ಸ್ವಾಭಿಮಾನಕ್ಕೆ ಯಾವಾಗಲೂ ಹೆಚ್ಚು ಮಹತ್ವ ಕೊಡ್ತಾರೆ. ಆ ಕಾರಣ ನೀವು ಈ ವಿಷಯನ ಕೂಡ ಗಮನಿಸಬೇಕಾಗ್ತದೆ. ಮತ್ತು ಇವರಿಗೆ ಯಾರಾದರೂ ಈ ಕನ್ಯಾ ರಾಶಿಯವರಿಗೆ ಯಾರಾದರೂ ಸಹಾಯ ಮಾಡಿ ಅದನ್ನು ಬೇರೆಯವರಿಗೆ ಹೇಳಲಿಕ್ಕೆ ಇಷ್ಟ ಆಗಲ್ಲ. ತಾವು ಯಾರಿಗಾದರೂ ಒಂದು ಸಹಾಯ ಮಾಡಿ ಅದನ್ನು ಬೇರೆಯವರಿಗೆ ತಾನು ಸಹಾಯ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಅದು ಬಿಲ್ಕುಲ್ ಇಷ್ಟ ಆಗಲ್ಲ ಇವರಿಗೆ. ನೀವು ಇವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ನೀವು ಕೂಡ ಹಾಗೆ, ನೀವು ಯಾರಿಗಾದರೂ ಒಂದು ಸಹಾಯ ಮಾಡಿದರೆ, ಹೆಲ್ಪ್ ಮಾಡಿದರೆ ಅದನ್ನು ಇವ್ರ ಹತ್ರ ಹೇಳಲಿಕ್ಕೆ ಹೋಗಬಾರ್ದು. ಅಂದರೆ ನೀವು ಸಹಾಯವನ್ನು ನಿಸ್ವಾರ್ಥವಾಗಿ ಮಾಡಬೇಕಂತ ಇವರು ಅಂದ್ಕೋತಾರೆ ಈ ಕನ್ಯಾ ರಾಶಿಯವರು. ಮತ್ತು ಸಾಮಾನ್ಯವಾಗಿ ಇವರಿಗೆ ನೀವು ತುಂಬ ಒಂದು ಕ್ಲೋಸ್ ಆಗಿದ್ದರೆ, ಈ ಕನ್ಯಾ ರಾಶಿಯವರಿಗೆ ನೀವು ತುಂಬ ಒಂದು ಕ್ಲೋಸ್ ಆಗಿದ್ದರೆ ನಿಮಗೆ ಇವರು ಆಗಾಗ ಮನಸ್ಸು ಬದಲಾಯಿಸ್ತಾರಂತ ನಿಮ್ಗೆ ಅನ್ನಿಸ್ಬೋದು. ಇವರು ಕ್ಷಣ ಕ್ಷಣಕ್ಕೆ ಮನಸ್ಸನ್ನು ಚೇಂಜ್ ಮಾಡ್ತಿರ್ತಾರಂತ ನೀವು ಅಂದ್ಕೋಬೋದು. ಆದರೆ ನಿಜ ಸ್ಥಿತಿ ಆ ಥರ ಇರಲ್ಲ ಅವ್ರದ್ದು. ಯಾಕಂದರೆ ಅದು ಸಾಮಾನ್ಯವಾಗಿ ಕನ್ಯಾ ರಾಶಿ ಅನ್ನೋದು ಬುಧನ ರಾಶಿ ಆದ ಕಾರಣ ಅವರಿಗೆ ಮೂಡ್ ಸ್ವಿಂಗ್ ಅನ್ನೋದು ನಿಜವಾಗಿ ಸಹಜವಾಗಿ ಒಂದು ಇರ್ತದೆ ಆ ಸ್ಥಿತಿ.
ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ಇವರಿಗೆ ಸಾಮಾನ್ಯವಾಗಿ ಕನ್ಯಾ ರಾಶಿಯವರಿಗೆ ಸಾಮಾನ್ಯವಾಗಿ ತಮಾಷೆ ಮಾಡುವುದು ಮತ್ತು ಮೋಜಿನ ಸ್ವಭಾವ ಇರ್ತದೆ. ಅಂದರೆ ಯಾರು ತುಂಬ ಒಂದು ಕ್ಲೋಸ್ ಇದ್ದರೆ ಅವರಿಗೆ ಸಹಾಯ ಇದು ಮಾಡೋದು, ತಮಾಷೆ ಮಾಡೋದು, ಈ ಥರ ಎಲ್ಲ ತುಂಬ ಇರ್ತದೆ ಇವರಿಗೆ. ಇದನ್ನು ಕೂಡ ನೀವು ಈ ಸಾಮಾನ್ಯವಾಗಿ ಇವರು ತಮಗೆ ಕ್ಲೋಸ್ ಆದ್ರ ಜೊತೆ ಈ ಥರ ಮಾಡೇ ಮಾಡ್ತಾರೆ ಇವರು ಕನ್ಯಾ ರಾಶಿಯವರು. ಇದನ್ನು ನೀವು ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು. ಈ ಥರ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ಇವರಿಗೆ ಹೃದಯಕ್ಕೆ ಹತ್ತಿರ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮತ್ತು ಈ ಕನ್ಯಾ ರಾಶಿಯವರು ಯಾವುದೋ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದರೆ ಅದನ್ನು ಪೂರ್ಣವಾಗಿ ಮುಗಿಸಿಯೇ ತೀರ್ತಾರೆ. ಅಂದರೆ ಯಾವುದೇ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದರೆ ಅದನ್ನು ಪೂರ್ಣವಾಗಿ ಮುಗಿಸ್ತಾರೆ ಇವರು. ಇದೊಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು ಇವರಿಗೆ. ಮತ್ತು ಕಡಿಮೆ ಸಮಯದಲ್ಲಿ ಕೆಲಸ ಯಾವ ಥರ ಮಾಡಬೇಕಂತ ಇವರಿಗೆ ಒಂದು ಚೆನ್ನಾಗಿಯೇ ಗೊತ್ತಿರ್ತದೆ. ಕಮ್ಮಿ ಸಮಯದಲ್ಲಿ ಕೆಲಸವನ್ನು ಯಾವ ಥರ ಮಾಡಬೇಕು ಅಂತ ಒಂದು ಆ ಒಂದು ಕೆಪಾಸಿಟಿ ಇವರಿಗೆ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇಷ್ಟೆಲ್ಲ ಒಂದು ಕ್ವಾಲಿಟಿ ಇದ್ದರೂ ಕೂಡ ಜನರು ಇವರಿಗೆ ಇವರ ಕೆಲಸದಲ್ಲಿ ಬೊಟ್ಟು ಮಾಡಿ ತೋರಿಸೋದು ಜಾಸ್ತಿ. ಅಂದರೆ ನೀವು ಮಾಡಿದಂಥ ಕೆಲಸ ಸರಿಯಾಗಿಲ್ಲ, ಆ ಥರ ಈ ಥರ ಅಂತ ಒಂದು ಜನ ಒಂದು ಆರೋಪ ಮಾಡೋದು ಜಾಸ್ತಿ ಇವರಿಗೆ. ಮತ್ತು ಇವರಿಗೆ ಅದರಲ್ಲೂ ಕೂಡ ಇವರ ಕುಟುಂಬ ಸದಸ್ಯರು, ಫ್ಯಾಮಿಲಿ ಮೆಂಬರ್ಸ್ ಕೂಡ ಈ ಥರ ಒಂದು ತಪ್ಪು ಅರ್ಥ ಮಾಡ್ಕೋತಾರೆ. ಆ ಕಾರಣ ನೀವು ಇದನ್ನು ಕೂಡ ಒಂದು ಗಮನಿಸಬೇಕು. ಇವರಿಗೆ ಒಂದು ಈ ಒಂದು ಕೆಲಸ ಮಾಡುವಂಥ ಸಾಮರ್ಥ್ಯ ಇದೆಯಲ್ಲ, ಇದಕ್ಕೆ ಒಂದು ನೀವು ಬೆಲೆ ಕೊಟ್ಟರೆ ಅವರು ನಿಮಗೆ ತುಂಬ ಒಂದು ಹೃದಯಕ್ಕೆ ಹತ್ತಿರ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಕನ್ಯಾ ರಾಶಿಯವರು ಸಾಮಾನ್ಯವಾಗಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾರೆ ಅಂತ ಹೇಳ್ಬೋದು. ಎಲ್ಲರಿಗೂ ಒಂದು ಒಳಿತನ್ನು ಬಯಸೋದು ತುಂಬ ಒಂದು ಹೆಚ್ಚಾಗಿರ್ತದೆ ಇವರಿಗೆ. ನೀವು ಇವರಿಗೆ ಒಂದು ಇವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಇವರ ಈ ಒಂದು ಗುಣಲಕ್ಷಣವನ್ನು ಗಮನಿಸಬೇಕು. ಯಾಕಂದರೆ ಇವರು ಹೆಚ್ಚಾಗಿ ಯಾರಿಗೂ ಕೇಡು ಮಾಡಲ್ಲ ಅಂತ ಹೇಳ್ಬೋದು. ಮತ್ತು ಕನ್ಯಾ ರಾಶಿಯವರಿಗೆ ಇವರಿಗೆ ಈ ಪ್ರೇಮ ಪ್ರೀತಿಯ ಬಗ್ಗೆ ತುಂಬ ಒಂದು ಅಟ್ರಾಕ್ಷನ್ ಇದ್ದರೂ ಕೂಡ ಇವರಿಗೆ ನಿಜವಾದ ಒಂದು ಪ್ರೇಮ ಸಿಗಲ್ಲ ಅಂತಲೇ ಹೇಳ್ಬೋದು. ಇದೊಂದು ಕಟು ಸತ್ಯ. ಇವರಿಗೆ ಒಂದು ಇಷ್ಟೊಂದು ಪ್ರೇಮದ ಬಗ್ಗೆ ಆಕರ್ಷಣೆ ಇದ್ದರೂ ಕೂಡ ಅದು ಇವರಿಗೆ ನಿಜವಾದ ಒಂದು ಪ್ರೇಮ ಸಿಗಲ್ಲ ಅಂತಲೇ ಹೇಳ್ಬೋದು. ಆ ಕಾರಣ ನೀವು ಇವರಿಗೆ ಏನಾದರೂ ಒಂದು ನಿಜವಾದ ಒಂದು ಪ್ರೇಮ ಪ್ರೀತಿ ಕೊಟ್ಟರೆ ಇವರು ನಿಮ್ಮ ಹೃದಯಕ್ಕೆ ತುಂಬ ಒಂದು ಹತ್ತಿರಾಗಿ ಬಿಡ್ತಾರೆ. ಮತ್ತು ಇವರಿಗೆ ಈ ಕನ್ಯಾ ರಾಶಿಯವರಿಗೆ ಕೋಪ ತುಂಬ ಕಡಿಮೆ. ಆದರೆ ಇವರಿಗೆ ಏನಾದರೂ ನೀವು ಭಾವನಾತ್ಮಕವಾಗಿ ಏನಾದರೂ ನೋವು ಮಾಡಿದರೆ, ಈ ಭಾವನಾತ್ಮಕವಾಗಿ ಏನಾದರೂ ಘಾಸಿ ಮಾಡಿದರೆ ಅದು ಇವರಿಗೆ ತುಂಬ ಒಂದು ಕೋಪ ಬರ್ತದೆ ಅಂತ ಹೇಳ್ಬೋದು. ಮತ್ತು ನೀವು ಇವರಿಗೆ ಭಾವನಾತ್ಮಕವಾಗಿ ನೋವು ಕೊಟ್ಟರೆ ಅವರ ಕೋಪ ತುಂಬ ಒಂದು ಕ್ರೂರವಾಗಿರ್ತದೆ. ಆ ಕಾರಣ ಇದರ ಬಗ್ಗೆಯೂ ಕೂಡ ನೀವು ಗಮನ ಹರಿಸಬೇಕು. ಇದು ಕನ್ಯಾ ರಾಶಿಯವರಿಗೆ ನೀವು ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಗಮನಿಸಬೇಕಾದಂಥ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.